ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಜಾತಿ ಕಟ್ಟ ಕಳ್ಳ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಹಾಸಕ್ಕೆ, ಅವನ ಅಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ದಯವಿಟ್ಟು ಬಹಿರಂಗ ಪಡಿಸಬೇಕು ನೀವು. ಇಲ್ಲ ಅಂತಂದ್ರೆ ನಾವು ನಿಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೇಸನ್ನ ಹೂಡ್ತೀವಿ, 100ಕ್ಕೆ 100 ಹೂಡ್ತೀವಿ. ಯಾಕಂದ್ರೆ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡಿರೋರು, ಯಾರ ಹತ್ರನೂ ಒಂದು ಬಿಡಿಗಾಸು ಇಸ್ಕೊಳ್ದೆ ಕೊತ್ತೂರು ಮಂಜುನಾಥ್ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ನಾವು ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳಲ್ಲ, ಅನುಯಾಯಿಗಳು ನಾವು. ಹಂಗಾಗಿ ಎರಡನೇದಾಗಿ ಹೇಳ್ತಾರೆ, ತಹಸೀಲ್ದಾರ್ ಅವರ ಕೈ ತಪ್ಪಿ ಆಗಿದೆ ಅಂತ ಹೇಳ್ತಾರೆ. ತಹಸೀಲ್ದಾರ್ ಅಂದ್ರೆ ಅಧಿಕಾರಿಗಳ ಕೈ ತಪ್ಪಿ ಆಗಿದೆ. ಅಧಿಕಾರಿಗಳ ಕೈ ತಪ್ಪಿ ಆಗಿದ್ದರೆ ನನ್ನ ತಂದೆ ಹೆಸರು ನನಗೆ ಗೊತ್ತಿಲ್ವಾ? ನನ್ನ ಜಾತಿ ನನಗೆ ಗೊತ್ತಿಲ್ವಾ? ಹಂಗಾದ್ರೆ ಕೊತ್ತೂರು ಮಂಜುನಾಥ್ ಇನ್ವಾಲ್ವ್ಮೆಂಟ್ ಇದೆ. ಹಂಗಾದ್ರೆ ಇವರೆಲ್ಲ ಸೇರಿ ಇವರೆಲ್ಲ ಒಂದು ಪ್ರಚೋದನೆ ಮಾಡಿ ಇವರೇ ಆತಗ ಸರ್ಟಿಫಿಕೇಟ್ ತಗೊಂಡ್ರ ಅನ್ನೋದು ನನ್ನೊಂದು ಪ್ರಶ್ನೆ. ಯಾಕಂದ್ರೆ ತಾಯಂದ್ರು ನೀವೆಲ್ಲ ತಿಳ್ಕೋಬೇಕು, ಇದನ್ನ ದಯವಿಟ್ಟು ನೀವು ತಿಳ್ಕೋಬೇಕು. ಸುಮ್ಮನೆ ಬಂದಿದೀವಿ ಹೋಗಿದೀವಿ ಅಂತಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಓಟಿನ ಹಕ್ಕು ಕೊಟ್ಟಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯಲ್ಲಿ ನಿಲ್ತಾರೆ. ಮೀಸಲಾತಿಯಲ್ಲಿ ನಿಂತಾಗ ಒಬ್ಬ ದಡ್ಡನ, ನಮ್ಮವನ್ನೇ ಒಬ್ಬ ದಡ್ಡ ದಲಿತನನ್ನ ಅಪೋಸಿಷನ್ ಆಗಿ ನಿಲ್ತಾರೆ. ಅವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅವತ್ತು ಬುದ್ಧಿವಂತ, ವಿದ್ಯಾವಂತ, ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಬೇರೆ ಯಾರಲ್ಲ, ನಮ್ಮವರೇ. ಅವತ್ತು ಏನು ವಿರುದ್ಧ ಆಯ್ತು, ಇವತ್ತು ವಿದ್ಯಾವಂತರಾದ ಕೂಡ ನಮ್ಮವ್ರ ವಿರುದ್ಧವಾಗೇ ಇದ್ದಾರೆ. ಯಾಕೆ ಹೇಳಿ?